ಬೆಂಗಳೂರಲ್ಲಿ ಪೊಲೀಸರಿಗೆ ಧಮಕಿಯನ್ನ ಹಾಕಲಾಗಿದೆ. ಪಾರ್ಟಿ ಮಾಡ್ತಾ ಇದ್ದಿದ್ದನ್ನ ಪೊಲೀಸರು ಪ್ರಶ್ನೆ ಮಾಡಿದ್ದಕ್ಕೆ ಆವಾಜನ್ನ ಹಾಕಲಾಗಿರುವಂತದ್ದು. ಬಂಡೆಪಾಳ್ಯದಲ್ಲಿ ಪೊಲೀಸರ ಜೊತೆ ಕಿರಿಕನ್ನ ತೆಗೆಯಲಾಗಿರುವಂತ ಘಟನೆ ನಡೆದಿದೆ. ಬಂಡೆಪಾಳ್ಯದಲ್ಲಿ ನಡೆದಿರುವಂತದ್ದು. ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ, ಅಲ್ಲಿ ಪಾರ್ಟಿ ಮಾಡ್ತಾ ಇದ್ರಲ್ಲ ಅದಕ್ಕೆ ಪೊಲೀಸರಿಗೆ ಆವಾಜನ್ನ ಬಿಟ್ಟಿದ್ದಾನೆ ಇವ್ರು. ಪಾರ್ಟಿ ಮಾಡ್ತಾ ಇದ್ದಂತವನು ಪಾರ್ಟಿ ಮಾಡ್ತಾ ಇದ್ದಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಆವಾಜ್ ಹಾಕಿದ್ದಾರೆ. ಯಾಕೆ ಈ ದಿಮಾಕು ದರ್ಪ ದೌಲತ್ತು ಬರುತ್ತೆ ಅಂದ್ರೆ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅಪಾರ್ಟ್ಮೆಂಟ್ ಬಳಿ ಪಾರ್ಟಿ ಮಾಡ್ತಾ ಇದ್ದಂತ ಗ್ಯಾಂಗು ಅಪಾರ್ಟ್ಮೆಂಟ್ ಹತ್ರ ಪಾರ್ಟಿ ಮಾಡ್ತಾ ಇದ್ರಲ್ಲ ರಸ್ತೆ ಬದಿ. ಸೊ ಹೀಗಾಗಿ ಆ ಯುವಕ ಯುವತಿಯರನ್ನ ಪ್ರಶ್ನೆ ಮಾಡಿದ್ದಾರೆ ಪೊಲೀಸರು. ಆ ವಿಚಾರ ತಿಳಿದು ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ರು, ಇಲ್ಲಿ ಯಾಕ್ರಿ ಮಾಡ್ತಾ ಇದ್ದೀರಾ ಅಂತ. ನಮಗೆ DCP ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು ಅಂತ ಆವಾಜ್ ಹಾಕಿದ್ದಾರೆ. ಯಾರೋ DCP inspector ಗೊತ್ತು ಅನ್ನೋ ಕಾರಣಕ್ಕೆ ಎಲ್ಲ ಕಡೆನೂ ಕೊಬ್ಬತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಪೊಲೀಸರು ಹೋದಾಗ ಪ್ರಶ್ನೆ ಮಾಡಿದ್ದಾರೆ. ಮೈಕ್ ಮೂಲಕ ಅನೌನ್ಸ್ ಮಾಡಿದ್ರು ಕೂಡ ಹೋಗ್ದೇನೆ ಜಗಳ ಆಡಿದ್ದಾರೆ. ಪೊಲೀಸರನ್ನೇ ತಳ್ಳಿ ಅವಾಚ್ಯವಾಗಿ ನಿಂದಿಸಿದ್ದಾರೆ ಹುಡುಗರು. ಒದ್ದೆಳ್ಕೊಂಬರ್ಬೇಕಾಗಿತ್ತು ಅವ್ರನ್ನ.
ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ ಮತ್ತೆ ಪೊಲೀಸ್ನವ್ರು ಬಂದು ನನಗೆ ಗಾಂಚಲಿನ.
ಸರಿಯಾಗಿ 4 ಏಟು ಲಾಟಿಲ್ ಬಿಟ್ಟಿದ್ರೆ ಸರಿಯಾಗಿರೋದು, ಎಲ್ಲ ಉದ್ರಿರೋದು ಕೊಬ್ಬು ಎಲ್ಲವ.
I am sitting with a lady and I'm sitting with my brother.
Sunil ಹಾಗೂ ಇನ್ನಿತರ ಯುವಕರಿಂದ ಗಲಾಟೆ ಮಾಡಲಾಗಿದೆ.
And madam, I am the CEO of Lumido Technologies and
Bandepalya police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವ್ನು ಯಾವನ ಆವಾಜ್ ಆಗ್ತಾ ಪಾರ್ಟಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಪೊಲೀಸರ ಮಾತನ್ನ ಕೇಳಿಲ್ಲ.
ಪೊಲೀಸ್ನವ್ರು ಆಗ್ಲೇ ಇದ್ದಾರೆ ಇಲ್ಲಿ.
ಪ್ರಕರಣ ದಾಖಲಾಗಿದೆ ಅಷ್ಟೇ, ಇನ್ನು ಬಂಧಿಸಿಲ್ಲ ಅಂತ ಕಾಣಿಸುತ್ತೆ ಯಾರನ್ನು. ಕರ್ಕೊಂಬಂದು ಒಂದ್ 2 ಸಲಿ ಪೊಲೀಸ್ ಭಾಷೆಯಲ್ಲಿ ಏರೋಪ್ಲೇನು ಅದು ಇದು ತೋರಿಸಿದ್ರೆ ಸಾಕು, ಇನ್ಯಾವತ್ತು ತುಟ್ಟಿಕ್ ಪಿಟ್ಟಿಕ್ ಅನ್ನಲ್ಲ. ಈ ರೀತಿಯಾಗಿ ದೌಲತ್ತು ದಿಮಾಕು ಅನ್ನೋದು ನೆತ್ತಿಗೆ ಇರುತ್ತಲ್ಲ, ಇಳಿಯುತ್ತೆ. ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ ದೃಶ್ಯಾವಳಿಗಳಲ್ಲಿ. ಆ ರಸ್ತೆ ಬದಿಲಿ ಮಾಡ್ತಾ ಇದ್ದಾರೆ ಪಾರ್ಟಿನ, ಪೊಲೀಸರು ಹೋಗಿ ಪ್ರಶ್ನೆ ಮಾಡಿದ್ದಾರೆ, ಅವ್ರನ್ನೇ ತಳ್ಳಾಡ್ತಾ ಇದ್ದಾರೆ, ಪೊಲೀಸರನ್ನೇ ತಳ್ಳಾಡ್ತಿದ್ದಾರೆ. ನಂಗೆ DCP ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು ಅಂತ ಹೇಳ್ತಾರಂತೆ ಆ ಪುಂಡ್ರು ಗೂಂಡಾಗಳು. ನೋಡಿ ಅಲ್ಲಿ ತಳ್ಳಾಡೋ ದೃಶ್ಯಾವಳಿಯನ್ನ, ಪೊಲೀಸರನ್ನು ತಳ್ಳಾಡ್ಕೊಂಡು ಹೋಗ್ತಾರೆ.
ಇವರು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ ಮತ್ತೆ ಪೊಲೀಸ್ನವ್ರು ಬಂದು ನನಗೆ ಗಾಂಚಲಿನ ಅಂತ ಕೇಳ್ತಾರೆ.
ಬೆಂಡೆತ್ತಿದ್ರೆ ಗೊತ್ತಾಗಿರೋದು. ಪೊಲೀಸ್ ಭಾಷೆನ ಇಲ್ಲಿ ತೋರಿಸ್ಬೇಕು ಪೊಲೀಸರು.
I am sitting with a lady and I am sitting with my brother.
ಅವ್ನು ಯಾವನೋ ಹೇಳ್ದ DCP ಗೊತ್ತು, ಯಾವನೋ inspector ಗೊತ್ತು ಅಂತ ಹೇಳಿದ್ರೆ ಬಾ ಅವ್ರ ಹತ್ರನೇ ಕರ್ಕೊಂಡು ಹೋಗ್ತೀನಿ ಅಂತ ಏರಿಸ್ಬೇಕಾಗಿತ್ತು.
And madam, I am the CEO of Lumido Technologies the city.
ಇನ್ಯಾವನೋ ಹಿಂಗ್ ಮಾತಾಡ್ತಿರ್ಲಿಲ್ಲ.
ಪೊಲೀಸ್ನವ್ರು ಆಗ್ಲೇ ಇದ್ದಾರೆ ಇಲ್ಲಿ ಬಂಡೆಪಾಳ್ಯ. ಕೊಡ್ರಿ, ಮಾತಾಡ್ಬೇಕು. ಮಾತಾಡಿ, ಫೋನ್ ಪರವಾಗಿಲ್ಲ, ಮಾಡ್ರಿ, ನೀವೇ ಮಾಡ್ರಿ. ಆಯುಷ್ ಮಾಡ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ, DCP ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು ಅಂತ ಪೊಲೀಸರಿಗೆ ಆವಾಜ್ ಆಗ್ತಾ ಇದ್ದ. ಈಗ ದೂರು ದಾಖಲಾಗಿದೆ, ಓಕೆ, FIR ದಾಖಲಾಗಿದೆಯಾ? ಪೊಲೀಸರ ಕೆಲಸಕ್ಕೆ ಅಡ್ಡಿಪಡಿಸಿರುವಂತ ಪ್ರಕರಣ ದಾಖಲಾಗಿದೆಯಾ? ಅವನ್ ಯಾರು ಆವಾಜ್ ಹಾಕ್ದವನು, ಅವನೇನಾದ್ರೂ ಬಂಧಿಸುವಂತ ಕೆಲಸ ಆಗಿದೆಯಾ?
ಪೃಥ್ವಿರಾಜ್, ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಮೊನ್ನೆ ಅಷ್ಟೇ HSR layout ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಅತ್ಯಾಚಾರ ಯತ್ನ ಒಂದು ಕೇಸ್ ಏನಾಯಿತು, ಅದಾದ ಬಳಿಕ ಕಮಿಷನರ್ ಎಲ್ಲಾ ಡಿಸಿಪಿಗಳಿಗೆ ಮತ್ತೆ ಆಯಾ ಠಾಣಾ ಇನ್ಸ್ಪೆಕ್ಟರ್ಗಳಿಗೆ ಸೂಚನೆಯನ್ನ ಕೊಟ್ಟಿದ್ರು. ಮತ್ತೆ ನೈಟ್ ಟೈಮ್ ಅಲ್ಲಿ ಬೀಟ್ ವ್ಯವಸ್ಥೆಯನ್ನ ಮಾಡಬೇಕು, ಅದರಲ್ಲಿ ಹೊರ ಔಟ್ಸ್ಕರ್ಟ್ ಅಂದ್ರೆ ಏನು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಆ ತರ ರೆಸಿಡೆನ್ಸಿಯಲ್ ಏರಿಯಾಗಳಿದೆ, ಅಲ್ಲಿ ಬೀಟ್ ವ್ಯವಸ್ಥೆಗಳನ್ನ ಹೆಚ್ಚಾಗಿ ಮಾಡಬೇಕು ಅಂತೇಳಿ. ಅದೇ ರೀತಿಯಾಗಿ ಪೊಲೀಸರು ಕೂಡ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೀಟ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಏನು ಬಂಡೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ರಿವ್ಯೂ ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿ ಅಂದ್ರೆ ರಸ್ತೆಯ ಬದಿಯಲ್ಲೇ ಮೆಟ್ಲ ಮೇಲೆ ಕೂತ್ಕೊಂಡು ಅಲ್ಲಿ ಯುವಕ ಯುವತಿಯೇ ಕೂತ್ಕೊಂಡು ಯುವಕರೆಲ್ಲರೂ ಕೂಡ ಅಲ್ಲಿ ಅಂದ್ರೆ ಏನು ಒಂದು ಡ್ರಿಂಕ್ ಅನ್ನ ಎಣ್ಣೆ ಪಾರ್ಟಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಪಬ್ಲಿಕ್ ಎಲ್ಲರೂ ಕೂಡ 112ಗೆ ಸಹಾಯವಾಣಿಗೆ ಫೋನ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಅಲ್ಲಿ ಸ್ಪಾಟ್ಗೆ ಹೊಯ್ಸಳ ಪೊಲೀಸ್ ಸಿಬ್ಬಂದಿ ಹೋಗಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿ ಬಾಟ್ಲ್ಗಳನ್ನ ಬಿಟ್ಟು ಅಲ್ಲಿ ಯುವತಿ ಹೋಗಿರುವಂತದ್ದು. ಆದ್ರೆ ಅದರಲ್ಲಿ ಸುನಿಲ್ ಅಂತೇಳಿ ಯಾವುದೋ ಒಂದು ಕಂಪನಿಯ ಸಿಇಒ ಅಂತ ಹೇಳ್ಕೊಂಡು ಅಲ್ಲೇ ರಸ್ತೆಯಲ್ಲಿ ತೂರಾಡಿಕೊಂಡು ಪೊಲೀಸರಿಗೆ ಆವಾಜ್ ಹಾಕಿ ಕಿರಿಕನ್ನ ಮಾಡ್ಕೊಂಡಿರುವಂತದ್ದು ಮತ್ತೆ ಅವಾಚ್ಯ ಶಬ್ದಗಳನ್ನ ನಿಂದನೆ ಮಾಡಿರುವಂತಹ ಒಂದು ಆರೋಪ ಕೂಡ ಇದೆ. ಈ ಸಂಬಂಧಪಟ್ಟಂತೆ ಈಗ ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದ್ದು, ಮತ್ತೆ ಪೊಲೀಸ್ ಅಂದ್ರೆ ಡಿಸಿಪಿಯ ಒಂದು ಸೂಚನೆ ಹಿನ್ನೆಲೆಯಲ್ಲಿ ಆ ಬಗ್ಗೆ ಕ್ರಮ ಕೈಗೊಳ್ಳಕ್ಕೂ ಸೂಚನೆ ಕೊಟ್ಟಿದ್ದಾರೆ. ಮತ್ತೆ ನೋಟಿಸ್ ಅನ್ನ ಪತ್ತೆ ಅವರ ಎಲ್ಲಿ ಯಾರು ಏನಾದ್ರು ಕರೆಸಿ ವಿಚಾರಣೆ ಮಾಡೋಕ್ಕೂ ಕೂಡ ನೋಟಿಸ್ ಅನ್ನ ಅದೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಸುನಿಲ್ ಅಂತ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅಲ್ಲಿ ಪೊಲೀಸರು ಇನ್ಸ್ಪೆಕ್ಟರ್ ಗೊತ್ತು ಮತ್ತೆ ಡಿಸಿಪಿ ಗೊತ್ತು ಅಂತೇಳಿ ಅದೇ ಸಂದರ್ಭದಲ್ಲಿ ಫೋನ್ ಅನ್ನ ಹಿರಿಯ ಅಧಿಕಾರಿ ಯಾರೊಬ್ಬರಿಗೆ ಫೋನ್ ಮಾಡಿದ್ದಾನೆ. ಆದ್ರೂ ಕೂಡ ನಾವು ಪೊಲೀಸ್ ಸಿಬ್ಬಂದಿ ಯಾರು ಸ್ಪಾಟ್ ಅಲ್ಲಿ ಹೋಗಿದ್ರು ಅವರು ಅವರ ಒಂದು ಧೈರ್ಯವನ್ನ ಮೆಚ್ಚಬೇಕು. ನೀವು ಯಾರೇ ಫೋನ್ ಮಾಡಿದ್ರು ಸಹ ಈ ರೀತಿ ಪಬ್ಲಿಕ್ ನಾನ್ಸೆನ್ಸ್ ಮಾಡುವಂತದ್ದು, ಸಾರ್ವಜನಿಕರಿಗೆ ಸಮಸ್ಯೆ ತೊಂದರೆ ಕೊಡುವಂತ ಕೆಲಸವನ್ನ ಮತ್ತೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಕೆಲಸವನ್ನ ಮಾಡಬಾರ್ದು ಅಂತೇಳಿ ಒಳ್ಳೆ ರೀತಿಯಲ್ಲಿ ಹೇಳಿದ್ದಾರೆ. ಆದ್ರೂ ಸಹ ಆತ ಅಲ್ಲಿ ತೂರಾಡಿಕೊಂಡು ಓಡಾಡುವಂತ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮತ್ತೆ ಪೊಲೀಸರ ಒಂದು ವಿಡಿಯೋ ರೆಕಾರ್ಡ್ ಅನ್ನ ಅದ್ರ ಮಾಡಿರುವಂತದ್ದು. ಈ ಬಗ್ಗೆ ಈಗ ಏನು ಪಬ್ಲಿಕ್ ಒಂದು ಪ್ಲೇಸ್ ಅಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈಗ ಆ ಬಗ್ಗೆ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತೆ ಆರೋಪಿ ಸುನೀಲ್ ಮತ್ತೆ ಇತರರ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದ್ದು, ಆ ಬಗ್ಗೆ ಈಗ ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋಕೆ ಈಗ ಮುಂದಾಗಿರುವಂತದ್ದು. ಪೃಥ್ವಿರಾಜ್.
ಅಲ್ಲ, ಇವ್ರಿಗೆಲ್ಲ ಹಿಂಗೆ ಬಿಟ್ರೆ ತಲೆಗೆ ಇರುವಂತ ದಿಮಾಕು ದರ್ಪ ಎಲ್ಲ ಹಂಗೆ ಮುಂದುವರಿಯುತ್ತೆ. ಬರೀ ಪ್ರಕರಣ ದಾಖಲು ಮಾಡ್ಕೊಂಡು ಅಲ್ಲೇ ಬಂದು ವಾರ್ನಿಂಗ್ ಕೊಟ್ಬಿಟ್ರೆ ಆಗಲ್ವಲ್ಲ. ಯಾಕೆಂದ್ರೆ ಒಂದು ಸಾರ್ವಜನಿಕರಿಗೆ ಕಾಟ ಕೊಟ್ಟಿರೋದು, ಹಾಗೆ ಪೊಲೀಸರ ಕರ್ತವ್ಯಕ್ಕೂ ಅಡ್ಡಿಪಡಿಸಿರುವಂಥದ್ದು. ಇವ್ರಿಗೆ ಯಾರಿಗೂ ಪೊಲೀಸ್ ಭಾಷೆಯಲ್ಲಿ ಉತ್ತರ ಕೊಟ್ಟಿಲ್ವಾ ಇವರು ಅಂತ ಪೊಲೀಸರು?
ಎಸ್ ಪೃಥ್ವಿರಾಜ್, ಇದು ಬೆಂಗಳೂರಿನಲ್ಲಿ ಇದೇ ಮೊದಲ, ಸಾಕಷ್ಟು ಬಾರಿ ಈ ರೀತಿಯ ಘಟನೆಗಳು ನಡೆಯುತ್ತೆ. ಆದರೆ ಪೊಲೀಸರು ಅಲ್ಲಿಯ ಸಾರ್ವಜನಿಕ ಸ್ಥಳದಲ್ಲಿ ಇಂಥ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅವರು ಕೂಡ ಸಹಜವಾಗಿ ಯಾವುದೇ ರೀತಿ ಅವರಿಗೆ ಪಬ್ಲಿಕ್ಗೆ ಬೇರೆ ಸಮಸ್ಯೆಗಳಾದ ರೀತಿಯಲ್ಲಿ ಅಲ್ಲಿ ಸಹಜವಾಗಿ ಅಲ್ಲಿ ವರ್ತನೆಯನ್ನ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಮೊನ್ನೆ ಘಟನೆಯಾದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಹೋಗಿದ್ದಾರೆ. ಈ ಸುನಿಲ್ ಅಂತೇಳಿ ಆರೋಪಿ ಏನಿದ್ದಾನೆ ಆತನಿಗೂ ಕೂಡ ಮೊದಲು ಅವನಿಗೆ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಅವನಿಗೆ ಎಚ್ಚರಿಕೆ ಕೊಡುವಂತ ಕೆಲಸ, ಯಾಕಂದ್ರೆ ಪಬ್ಲಿಕ್ ರೋಡ್ ಪಕ್ಕದಲ್ಲಿ ಆ ಸಿಸಿಟಿವಿ ಕ್ಯಾಮೆರಾದಲ್ಲಿ ನೋಡಬಹುದು.
ಗಂಗಾಧರ್, ಇಲ್ಲಿ ಅಲ್ಲಿ ಹೊಯ್ಸಳ ಗಾಡಿ ಬಂದಿತ್ತಲ್ಲ, ಆ ಸಂದರ್ಭದಲ್ಲಿ ಡಿಕ್ಕಿ ಒಳಗೆ ಹಾಕೊಂಡು ಹೋಗ್ತಾರಲ್ಲ, then ಸುಮ್ಮನೆ ಡಿಕ್ಕಿ ಒಳಗೆ ಹಾಕೊಂಡು ಹೋಗಿ ಅಲ್ಲೇ ಮಧ್ಯದಲ್ಲಿ ಎಲ್ಲಾದ್ರೂ ಬಿಟ್ರಾ ಅಥವಾ ಕರ್ಕೊಂಡು ಹೋಗಿದ್ರ ಪೊಲೀಸ್ ಠಾಣೆಗೆ? ಏನಾಯ್ತು ಆ ವಿಚಾರ, ಏನ್ ಸಿಕ್ತು ಮಾಹಿತಿ?
ಎಸ್, ಖಂಡಿತವಾಗಿಯೂ ಆತನ ಹೊಯ್ಸಳ ಕ್ಯಾಬಲ್ಲಿ ಕರ್ಕೊಂಡು ಹೋಗಿರುವಂತದ್ದು, ಮತ್ತೆ ಆತನಿಗೆ ಸೂಚನೆ ಕೊಟ್ಟು ಎಚ್ಚರಿಕೆ ಕೊಟ್ಟು ಮುಚ್ಚಳಿಕೆಯನ್ನ ಬರ್ಸ್ಕೊಂಡು ಕಳಿಸ್ಕೊಟ್ಟಿದ್ದಾರೆ, ಮತ್ತೆ ನೋಟಿಸ್ ಅನ್ನ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ವಿಚಾರಣೆ ಕರೆದಾಗ ಬರಬೇಕು ಅಂತ ಹೇಳಿರುವಂತದ್ದು. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಈ ಒಂದು FIR ದಾಖಲಾಗಿತ್ತು, ಮತ್ತೆ ಇತರರು ಯಾರು ಪಾರ್ಟಿ ಮಾಡ್ತಾ ಇದ್ರು, ಅದರಲ್ಲಿ ಯಾರ್ಯಾರು ಇದ್ರು ಅವ್ರಿಗೆಲ್ಲರಿಗೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗ ಬೆಳಗ್ಗೆ ವಿಚಾರಣೆಗೆ ಬರಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಆ ಸಂದರ್ಭದಲ್ಲಿ ಈಗ DCPಯ ಒಂದು ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರು ಎಂಕ್ವೈರಿಯನ್ನ ಮಾಡ್ತಾರೆ. ಒಂದ್ ವೇಳೆ ಏನಾದರೂ ಇದರಲ್ಲಿ ಪಬ್ಲಿಕ್ ಹಿಂದೆ ಆತನ ಮೇಲೆ ಏನಾದರೂ ಕೇಸ್ಗಳಿದೆಯಾ, ಮತ್ತೆ ಹಿಂದೆ ಏನಾದ್ರು ಇದೇ ರೀತಿಯ ಘಟನೆಗಳಲ್ಲಿ ಆತ ಭಾಗಿಯಾಗಿದ್ದಾನ, ಮತ್ತೆ ಈ ತರ ಆವಾಜ್ ಹಾಕಿರುವಂತದ್ದು DCP ಗೊತ್ತು, ಇನ್ಸ್ಪೆಕ್ಟರ್ ಗೊತ್ತು ಅಂತ ಹೇಳಿರುವಂತಹ ಹಿನ್ನೆಲೆಯಲ್ಲಿ ಆ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡೋಕೆ ಮುಂದಾಗಿರುವಂತದ್ದು. ಮತ್ತೆ ಖುದ್ದಾಗಿ ಕಮಿಷನರ್ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೂಡ ಅದ್ರ ಬಗ್ಗೆ ವಿಚಾರಣೆ ಆಗಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಪೊಲೀಸರಿಗೆ ಅವಾಜ್ ಹಾಕಿದ್ದಂತಹ ಆ ಪುಂಡ್ರನ್ನ ಪೊಲೀಸರು ಆ ಸಂದರ್ಭದಲ್ಲಿ ಹೇಳಿದ್ದಾರೆ, ಸುಮ್ಮನೆ ಇಲ್ಲೆಲ್ಲ ಪಾರ್ಟಿ ಮಾಡಬೇಡಿ ಹೋಗಿ ಅಂತ. ಪೊಲೀಸರನ್ನೇ ತಳ್ಳಾಡಿರುವಂಥದ್ದು. ನಂತರ ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಅದಾದ್ಮೇಲೆ ಬರೆಸ್ಕೊಂಡ್ಬಿಟ್ಟು ವಾಪಸ್ ಕಳಿಸಿದ್ದಾರೆ. ಇನ್ಸ್ಪೆಕ್ಟರ್ ಗೊತ್ತು, DCP ಗೊತ್ತು ಅಂತೆಲ್ಲನೂ ಕೂಡ ಹೇಳಿದ್ದಾನೆ ಅವನು. ಫೋನನ್ನು ಕೂಡ ಮಾಡಿದ್ದಂತೆ. ನೋಡೋಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಯಾವ ರೀತಿಯ ಕ್ರಮವನ್ನು ಕೈಗೊಳ್ತಾರೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.